ಗೀತಾ ಭಟ್, ಗೀತಾ ಭಟ್, ಕೃಪೆ ಕೃಪೆ ಗೀತಾ ಭಟ್.
ಅವರ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಭಜನಾ ಕುಟುಂಬದ ಮೇಲೆ ಸದಾ ಇರಲಿ ಅಂತ ಮೊದಲಾಗಿ ತಮ್ಮಲ್ಲಿ ಸಂಪ್ರಾರ್ಥಿಸಿಕೊಳ್ತೇವೆ. Katukukke ಭಜನಾ ಚಾರಿಟೇಬಲ್ ಟ್ರಸ್ಟ್, ಶ್ರೀ Purandaradasa Aradhanotsava ಸಮಿತಿ, ಈ ಎರಡು ಸಮಿತಿಗಳ ನೇತೃತ್ವದಲ್ಲಿ ನಮ್ಮ ಆರಾಧ್ಯ ಮೂರ್ತಿ ಶ್ರೀ ಸುಬ್ರಾಯ ದೇವರಿಗೆ ಮಹಾಶತರುದ್ರಾಭಿಷೇಕ ಹಾಗೂ ಸಾವಿರ ಸರ್ವಸೇವೆ ಜೊತೆಗೆ ಪರಮ ಪೂಜ್ಯ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಈ ದಿವ್ಯ ಉಪಸ್ಥಿತಿಯಲ್ಲಿ ಸ್ವರ್ಣ ಭಿಕ್ಷೆಯನ್ನು ಅವರಿಗೆ ಮಾಡಿಸುವುದರ ಮೂಲಕ ಅವರ ಅನುಗ್ರಹ ಆಶೀರ್ವಾದ ಹಾಗೂ ಮಂತ್ರಾಕ್ಷತೆಯನ್ನು ಬೇಡುವುದರ ಮೂಲಕ ಎರಡು ಸಾವಿರದ ಒಂದರಲ್ಲಿ ಶ್ರೀ ಗುರುಗಳ ಪಾದ ಕಮಲಗಳಿಗೆ ಅಂದು ಶಿರಬಾಗಿದ ಆ ದಿವಸ ಏನೂ ಗೊತ್ತಿಲ್ಲದಂತಹ ಪೂರ್ತಿ ಸೊನ್ನೆಯಲ್ಲಿ ಇದ್ದಂತಹ ನಾವುಗಳು ಭಜನೆ ಹಾಡುವ ಒಂದೇ ಒಂದು ಆಸಕ್ತಿ ನಮ್ಮ ಮನದಲ್ಲಿ ಇದ್ದದ್ರಿಂದ ಅದನ್ನು ಅವರಲ್ಲಿ ನಿವೇದಿಸಿಕೊಂಡಾಗ ಅವರು ನಮ್ಮನ್ನು ಹರಸಿದ ಪರಿ ಈ ಶಿರಸ್ಸಿನ ಮೇಲೆ ಹಸ್ತವನ್ನು ಇಟ್ಟು ಮುಂದುವರಿಸು, ಭಜನೆ ನಿರಂತರ ನಡಿಬೇಕು, ಅಥವಾ ಆ ಕಾಲದಲ್ಲಿ ಧ್ವನಿ ಸುರುಳಿ ಅಂತ ಏನಿತ್ತು ಅದನ್ನು ಮಾಡಬೇಕು, ಹಾಡಿ ನಾವು ಒಂದಷ್ಟು ಜನರಿಗೆ ಅದನ್ನು ತಿಳಿಸಬೇಕು ಅನ್ನುವಂಥ ಕಾತರ ನಮ್ಮಲ್ಲಿ ಇದ್ದಿದ್ದು ಅದನ್ನು ನಿವೇದಿಸಿಕೊಂಡೆವು. ಮಾಡು, ಒಳ್ಳೆಯದಾಗ್ತದೆ, ಭಜನೆ ಬೆಳೀತದೆ. ಆ ಮುಖಾಂತರವಾಗಿ ಅದನ್ನೇ ನಾವು ಅನುಷ್ಠಾನಕ್ಕೆ ತಂದು ಆ ನಂತರದಲ್ಲಿ ಅದನ್ನು ಧ್ವನಿ ಮುದ್ರಿತಗೊಳಿಸಿ ಅದರ ಲೋಕಾರ್ಪಣೆಯು ಕೂಡ ತಮ್ಮಿಂದಲೇ ಆಗಬೇಕು ಅಂತ ನಾವು ನಿವೇದಿಸಿಕೊಂಡಾಗ ಅವರೆಲ್ಲಿದ್ದಾರೋ ಅಲ್ಲಿಗೆ ಧಾವಿಸಿಕೊಂಡು ಆ ಧ್ವನಿ ಸುರುಳಿಯನ್ನು ಅವರ ಅಮೃತ ಹಸ್ತ್ರದಿಂದಲೇ ಬಿಡುಗಡೆಗೊಳಿಸಿ ಅಂತಹ ಬಿಡುಗಡೆಗೊಂಡಂತಹ ಧರ್ಮಕ್ಕೆ ಕೈಬಾರದಿ ಕಾಲ ಅನ್ನುವಂತಹ ಧ್ವನಿ ಸುರುಳಿ ಇವತ್ತು ಶ್ರೀನಿವಾಸನಿಗೆ ಸಮರ್ಪಿತ ಆಗಿದೆ. ಇಡೀ ಭಜನಾ ಕುಟುಂಬದಲ್ಲಿ ಒಂದು ಅದ್ಭುತವಾದಂತಹ ಸಾಧನೆಯನ್ನು ಅಥವಾ ಅದ್ಭುತವಾದಂತಹ ಶಕ್ತಿಯನ್ನು ಪ್ರವಹಿಸಿದೆ. ಆ ಮೂಲಕವಾಗಿ ಅದು ಭಜನಾ ಕ್ಷೇತ್ರದಲ್ಲಿ ಒಂದು ದಾಖಲೆಯನ್ನು ಕಂಡುಕೊಂಡಿದೆ ಅಂತ ಹೇಳಿದರೆ ಆ ಎಲ್ಲ ಅದಕ್ಕೆ ಬಂದಂತಹ ಕೀರ್ತಿ ಶ್ರೀ ಗುರುಗಳ ಪಾದಕಮಲಕ್ಕೆ ಸಮರ್ಪಿತವಾಗುತ್ತದೆ. ಹೃದಯ ಬಾಂದಳದಲ್ಲಿ ರಾಘವೇಶ್ವರ ಸ್ಮರಣೆ ಅನ್ನುವಂತಹ ನಮ್ಮ ಕಾಟುಕುಕ್ಕೆಯ ಬೋಳುಬೈಲು ಗೋವಿಂದ ಭಟ್ ಮಾಸ್ಟ್ರು ನಮ್ಮ ಗುರುಗಳು. ಸಾಹಿತ್ಯವನ್ನು ಏನು ಸಾಹಿತಿಗಳಲ್ಲ ಅವರು, ಆದರೆ ಗುರುಭಕ್ತಿ ಅಪಾರ. ಆ ಗುರುಭಕ್ತಿಯ ಮುಖೇನವಾಗಿ ನಮಗೂ ಅವರಿಗೂ ಏನೋ ಒಂದು ಪೂರ್ವಜನ್ಮದ ನಂಟು, ಆ ಕೀರ್ತನೆಯನ್ನು ಹಾಡಬೇಕು ಅಂತ ಆಯಿತು. ಏನೋ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಯಾರಿಗೂ ಕಾಣಿಸದಂತೆ ಹಾಡಿದೆವು, ಹಾಡಿ ನಿವೇದಿಸಿಕೊಂಡೆವು. ಅದು ನಮ್ಮ ಬದುಕನ್ನೇ ಬದಲಾಯಿಸಿತು. ಆ ಬದಲಾವಣೆಗೆ ಕಾರಣ ಗುರುಗಳು. ತಿರುಪತಿ ವೆಂಕಟರಮಣ ಕಣ್ಣಿನೊಳಗೆ ನೋಡು ಅನ್ನುವಂತಹ ಎರಡು ದಾಸರ ಪದಗಳು ಏನು ಇವತ್ತು ಭಜನಾ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಅಸ್ತಿತ್ವವನ್ನು ಕಂಡುಕೊಂಡಿದೆ ಅಂತ ಹೇಳಿದರೆ, ಕಲಿಯುಗದಲ್ಲಿ ಭಜನೆಗೆ ನಾಮಸ್ಮರಣೆಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿ ಆ ಹಾಡನ್ನು ಕೇಳಿದಂತಹ ಹಾಡಿದಂತಹ ನಮ್ಮ ಭಜನಾ ಕುಟುಂಬದ ಈ ಒಂದು ಸದಸ್ಯರೇ, ತಾಯಂದಿರೇ, ಮಹನೀಯರೇ, ಮಕ್ಕಳೇ ಸಾಕ್ಷಿ ಇವತ್ತು. ಆ ನಿಟ್ಟಿನಲ್ಲಿ ಅಂದು ಕಂಡ ಕನಸು ಗುರುಗಳ ಸಮ್ಮುಖದಲ್ಲಿ ಈ ಹಾಡುಗಳನ್ನು ಸಮರ್ಪಿಸಬೇಕು ಅನ್ನುವಂತಹ ಮಹದಾಸೆ ಅಂದಾಗಿತ್ತು. ಇಂದು ನಿಮ್ಮೆಲ್ಲವರ ಪ್ರೋತ್ಸಾಹದಿಂದ, ಸಹಕಾರದಿಂದ ಇವತ್ತು ಸಂಪನ್ನಗೊಂಡಿತು. Katukukke ಅನ್ನುವಂಥದ್ದು ಪುಟ್ಟ ಊರು, ಅತ್ಯಂತ ಕುಗ್ರಾಮ. ಈ ಕುಗ್ರಾಮಕ್ಕೆ ಬಂದಿರತಕ್ಕಂತಹ ಭಗವದ್ಭಕ್ತರು ದ ಕಾಸರಗೋಡು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಬೆಂಗಳೂರು, ಮುಂಬೈ, ಇಲ್ಲಿ ಈ ಪ್ರಾಂತ್ಯದಿಂದ ಇವತ್ತು ಭಕ್ತರು ಇಲ್ಲಿ ಆಗಮಿಸಿ ಈ ಒಂದು ಸೇವೆಯನ್ನ ಸಮರ್ಪಿಸಿದ್ದಾರೆ ಅಂತ ಹೇಳಿದರೆ ಇದೆಲ್ಲ ನಮ್ಮ ಸುಬ್ರಹ್ಮಣ್ಯ ದೇವರ ಒಂದು ಶಕ್ತಿ ಅಂತ ಹೇಳಬಹುದು. ಇಲ್ಲೇ ಇದ್ರೆ Katukukke ಎಲ್ಲೋ, ನಮ್ಮ ಭಜಕರು ಎಲ್ಲೋ, ಯಾರೋ ನಿಮಿತ್ತವಾಗುತ್ತಾರೆ, ಭಗವಂತ ಕಾರಣನಾಗುತ್ತಾನೆ. ಗುರುಮುಖೇನವಾಗಿ ಭಗವದ್ ಅನುಗ್ರಹ ಇಲ್ಲಿ ಆಗಿದೆ ಅನ್ನುವುದನ್ನು ನಾವು ಇಲ್ಲಿ ತುಂಬ ಸಂತೋಷದಿಂದ ಹಂಚಿಕೊಳ್ಳಲಿಕ್ಕೆ ಸಂತೋಷ ಪಡುತ್ತೇವೆ.
ಗುರುಗಳನ್ನು ಅವರ ಉಪಸ್ಥಿತಿಯಲ್ಲೇ ನಡಿಬೇಕು ಅನ್ನುವಂಥದ್ದು ಎಷ್ಟೋ ವರ್ಷದ ಕನಸು. ಹದಿನಾರನೇ ವರ್ಷದ ಪುರಂದರದಾಸರ ಆರಾಧನೆ, ಹದಿನೈದು ವರ್ಷ ಅನೇಕ ವೈವಿಧ್ಯವಾದಂತಹ ದಾಸರ ಹಾಡುಗಳ ಸಂಯೋಜನೆಯ ಮೂಲಕ ಇಲ್ಲಿ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಪ್ರತಿ ವರ್ಷವೂ ಒಂದೊಂದು ಹೊಸ ದಾಸರ ಕೀರ್ತನೆಗಳನ್ನು ಸಮರ್ಪಣೆ ಮಾಡಿದೆವು. ಇಂದು ಐದು ಕೀರ್ತನೆಗಳನ್ನು ಇವತ್ತು ಸಮರ್ಪಣೆ ಮಾಡಿದ್ದೇವೆ ಶ್ರೀ ಗುರುಗಳ ಪಾದ ಕಮಲಕ್ಕೆ. ನಮ್ಮ ಭಜನಾ ಕುಟುಂಬದ ಅತ್ಯಂತ ಶ್ರೇಷ್ಠ ಸದಸ್ಯರಾದಂತಹ ಸತ್ಯನಾರಾಯಣ ಐಲ, ಗಿರೀಶ್ ಪೆರ್ಲ, ಶರತ್ ಬೆದ್ರಂಪಳ್ಳ, ಕಿಶೋರ್ ಪೆರ್ಲ, ರಾಮಚಂದ್ರ ಮಣಿಯಾಣಿ, ತೆಂಕು ಬಡಗಿನ ಯಕ್ಷಗಾನ ಭಾಗವತರಾದಂತಹ ಸತ್ಯನಾರಾಯಣ ಪುಣಿಚಿತ್ತಾಯರು, ಪ್ರತಿಜ್ಞಾ ಅಮ್ಮಣ್ಣಾಯರು ಹಾಗೂ ಅಕ್ಷತ ಇವರ ಒಂದು ಸಂಯೋಜನೆಯಿಂದ ಈ ಹಾಡು ಇವತ್ತು ಗುರುಗಳಿಗೆ ಸಮರ್ಪಣೆಯಾಗಿದೆ. ಇದರ ಸಂಯೋಜಕರು ಅವರು. ಇದನ್ನು ನಮ್ಮ ಭಜನಾ ಕುಟುಂಬದವರು ಇವತ್ತು ಹಾಡಿ ಪ್ರಯತ್ನವನ್ನು ಮಾಡಿ, ಏನಿಲ್ಲ ನಾವು ಧ್ವನಿ ಸುರುಳಿಯಲ್ಲಿ ಕಳಿಸಿಕೊಟ್ಟಿದ್ದೇವರು, ಅವರು ಹಾಡಿ ಇವತ್ತು ಇಲ್ಲಿ ಸಂಪನ್ನಗೊಳಿಸಿದ್ರು ಅಂತ ಹೇಳಿದರೆ ಇದೆಲ್ಲ ಗುರುಗಳ ಅನುಗ್ರಹ. ಗುರು ಒಲಿದ್ರೆ ಮಾತ್ರ ಹರಿ ಒಲಿವ ಅನ್ನುವುದನ್ನು ನಾವು ಹಾಡ್ತೇವೆ. ಗುರುಗಳು ಅನುಗ್ರಹ ಮಾಡಬೇಕು ನಮಗೆ, ಹರಿ ಒಲಿಬೇಕಾದ್ರೆ ಸದಾ ಅವರು ನಮಗೆ ಅನುಗ್ರಹವನ್ನು ಮಾಡ್ತಾ ಇರಲಿ ಅಂತ ನಮಗೆಲ್ಲ ನಾವೆಲ್ಲರೂ ಬೇಡಿಕೊಳ್ತಾ ಇದ್ದೇವೆ. Purandaradasa Aradhanotsava ಸಮಿತಿ ಪ್ರಾರಂಭದಲ್ಲಿ ಇಲ್ಲಿ ಉದ್ಭವಿಸಿದ್ದು, ಆ ನಂತರದಲ್ಲಿ ಭಜನಾ ಕುಟುಂಬ ಬೆಳೆದಂತೆ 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 ಇವತ್ತು ಸಾಮಾನ್ಯ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಂಡಳಿಗಳು ಇವತ್ತು ಸಕ್ರಿಯವಾಗಿ ಭಜನಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದೆ. ಇದು Katukukke ಭಜನಾ ಕುಟುಂಬದ ಪರಿವಾರ. ಹಾಗೆ ಅಂತಹ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಇವತ್ತು ಕಾರಣೀಭೂತರಾಗಿದ್ದೀರಿ. ಇನ್ನು ಹೆಚ್ಚು ಮಾತನಾಡದೆ ಗುರುಗಳ ಅಮೃತ ನುಡಿಗಳಿಗೆ ನಾವುಗಳು ಕಾತರಾಗಿ ಕಾತರರಾಗಿದ್ದೇವೆ ಅಂತ ಹೇಳ್ತಾ, ಸಹಕರಿಸಿದಂತಹ ಪ್ರತಿ ಪ್ರತಿಯೊಬ್ಬರಿಗೂ, ನಮ್ಮ Katukukke ನೆಲದ ಪ್ರತಿ ಒಬ್ಬ ಸದಸ್ಯನಿಗೂ, ಈ Katukukke ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ನಾಲ್ಕು ಗ್ರಾಮದ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಭಕ್ತರಿಗೂ, ನಮ್ಮ ಭಜನಾ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಹಾಗೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಹಾಗೂ ಅನೇಕ ಸಂಸ್ಥೆಗಳಿವೆ, ಅವುಗಳನ್ನು ಇಲ್ಲಿ ಉಲ್ಲೇಖಿಸದೆ ನಮ್ಮ ಈ ಕಾರ್ಯಕ್ರಮಕ್ಕೆ ಅನುಕೂಲವನ್ನು ಸಹಕಾರವನ್ನು ಕೊಟ್ಟಂಥ ಅನೇಕ ಗಣ್ಯಮಾನ್ಯರು ಇವತ್ತು ವೇದಿಕೆಯ ಈ ಬದಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಶಿರವಾಗಿ ಸ್ವಾಗತಿಸ್ತೇವೆ.
ಜೊತೆಗೆ ಅನೇಕ ಮಹನೀಯರು ಇಲ್ಲಿ ಅತ್ಯಂತ ಅದ್ಭುತವಾಗಿ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಹಾಗೂ ಮುಖ್ಯವಾಗಿ ಹವ್ಯಕ ಮಹಾಬಂಧುಗಳು ನಮಗೆ ಅತ್ಯಂತ ಉತ್ತಮ ರೀತಿಯಲ್ಲಿ ಸಹಕರಿಸ್ತಿದ್ದಾರೆ ಅಂತ ಹೇಳಿದರೆ ಇದನ್ನು ಉತ್ಪ್ರೇಕ್ಷೆ ಅಂತ ತಾವುಗಳು ಯಾರು ಭಾವಿಸಿಕೊಳ್ಳದೆ ಆ ಒಂದು ಬ್ರಹ್ಮ ಸಮಾಜಕ್ಕೆ ನಾವು ಶಿರಬಾಗಿ ವಂದಿಸಿಕೊಳ್ಳುತ್ತೇವೆ. ಗುರುಗಳ ಅಮೃತ ನುಡಿಗಳ ನಿರೀಕ್ಷೆಯಲ್ಲಿ ನಾವು ಏನಾದರೂ ಹೆಚ್ಚಾಗಿ ಮಾತನಾಡಿದರೆ ಸದಾ ನಮ್ಮನ್ನು ಕ್ಷಮಿಸಿ ಅಂತ ಹೇಳ್ತಾ ತಮ್ಮ ಮಾತುಗಳಿಗೆ ಕಿವಿಯಾಗುತ್ತೇವೆ. ಆಶೀರ್ವಾದ ಅನುಗ್ರಹ ಬೇಡಿಕೊಳ್ತೇವೆ.